ಎಲ್ಲರಿಗೂ ನಮಸ್ಕಾರ. ಅನುಪಮಾ ನಿರಂಜನ ಅವರ ಮಾಧವಿ ಕಥೆಯನ್ನು ಮುಂದುವರಿಸ್ತಾ ಇದ್ದೀನಿ. ಉಶೀನರ ರಾಜ ಮಾಹಿಷ್ಮತಿ ರಾಜನ ಜೊತೆಗೆ ಯುದ್ಧ ಮಾಡಬೇಕಾಗಿ ಬರುತ್ತೆ. ಅವನೇನು ಯುದ್ಧಕ್ಕೆ ಹೊರಟಿರಲ್ಲ, ಆದರೆ ಮಾಹಿಷ್ಮತಿಯ ರಾಜನೇನೆ ಸೈನ್ಯವನ್ನು ತಗೊಂಡು ಇವರ ರಾಜ್ಯವನ್ನು ಕಬಳಿಸ್ಬೇಕು ಅಂಥೇಳಿ ಬಂದಿರ್ತಾನೆ. ಅದಕ್ಕೆ ಪ್ರತ್ಯುತ್ತವಾಗಿ ಪ್ರತ್ಯುತ್ತರವಾಗಿ ಈ ಉಶೀನರ ಮತ್ತು ಅವನ ಸೈನ್ಯದವರು ಚೆನ್ನಾಗಿ ಯುದ್ಧ ಮಾಡ್ತಾರೆ. ಯುದ್ಧ ಮಾಡಿ ಅದರ ಗೆಲುವನ್ನು ಕೂಡ ಸಾಧಿಸ್ತಾರೆ. ಕೊನೆಗೆ ಮಾಹಿಷ್ಮತಿಯ ರಾಜನಿಗೆ ಯುದ್ಧ ಮಾಡೋಕ್ಕೆ ಸಾಧ್ಯ ಆಗದೆ ಶಾಂತಿ ಸಂಧಾನವನ್ನು ಮಾಡಿಕೊಳ್ಬೇಕು, ನೀವು ಒಪ್ಕೊಳ್ಳೋದಾದರೆ ನಾವು ನಿಮಗೆ ಕಪ್ಪ ಕಾಣಿಕೆಯನ್ನು ಕೊಡ್ತೀವಿ ಅಂದ್ಬಿಟ್ಟು ರಾಜದೂತರ ಕೈಲಿ ಹೇಳಿ ಕಳಿಸ್ತಾನೆ. ಆಗ ಉಶೀನರ ಕೂಡ ಹೇಳ್ತಾನೆ, ನಾವೇನು ಯುದ್ಧಕ್ಕೆ ಅಂತ ಬಂದವರಲ್ಲ, ನೀವಾಗ ನೀವು ಕಾಲು ಕೆರ್ಕೊಂಡು ಬಂದಿದ್ದರಿಂದ ನಾವು ಯುದ್ಧ ಮಾಡಲಿಕ್ಕೆ ನಿಂತ್ವಿ, ನೀವು ಶಾಂತಿ ಬೇಕು ಅಂದರೆ ನಾವು ಅದಕ್ಕೂ ಸಿದ್ಧವಾಗಿದ್ದೀವಿ ಅಂತ ಹೇಳಿದಾಗ ಆ ಸುದ್ದಿಯನ್ನು ತಗೊಂಡು ಬಂದಿದ್ದಂತಹ ರಾಜದೂತ ಅಲ್ಲಿಂದ ಹಿಂತಿರುಗ್ತಾನೆ. ಸುಮಾರು ಮಧ್ಯಾಹ್ನದ ಹೊತ್ತಿಗೆ ಮಾಹಿಷ್ಮತಿ ರಾಜ ಆನೆ ಮೇಲೆ ಕೂತ್ಕೊಂಡು ಉಶೀನರನ್ನ ಪಾಳೆಯದ ಹತ್ತಿರಕ್ಕೆ ಬರ್ತಾನೆ. ಬಿಡಾರದ ಹೊರಗಡೆ ಸೇನಾಪತಿ ರಾಜನನ್ನು ಸ್ವಾಗತಿಸಿ ಒಳಗಡೆ ಕರ್ಕೊಂಡು ಹೋಗ್ತಾನೆ. ಉಶೀನರ ಕೂತಿದ್ದ ಆಸನದಿಂದ ಎದ್ದೇಳ್ತಾನೆ. ಮಾಹಿಷ್ಮತಿ ಅರಸನನ್ನು ಬರಮಾಡ್ಕೊಳ್ತಾನೆ. ತನಗೆ ನಮಸ್ಕಾರ ಮಾಡೋಕ್ಕೆ ಅಂತ ಬಾಗಿದ ಆ ಸೋತ ರಾಜನನ್ನು ಇವನ ಮೇಲೆ ಕೇಳ್ತಾನೆ, ನಾನು ನಿಮಗಿಂತ ವಯಸ್ಸಿನಲ್ಲಿ ಚಿಕ್ಕವನು, ಚಿಕ್ಕವ್ರಿಗೆ ದೊಡ್ಡವರು ನಮಸ್ಕಾರ ಮಾಡೋದು ಶ್ರೇಯಸ್ಕರ ಅಲ್ಲ, ನೀವು ನಮಸ್ಕಾರ ಮಾಡಬಾರ್ದು ಅಂತ ಹೇಳಿ ಅವರನ್ನು ಒಂದು ಆಸನದಲ್ಲಿ ಕುಳ್ಳರಿಸ್ತಾನೆ. ಅವನ ಈ ಹೃದಯ ವೈಶಾಲ್ಯಕ್ಕೆ ಮಾಹಿಷ್ಮತಿ ರಾಜ ಸೋತು ಹೋಗ್ತಾನೆ. ಆಮೇಲೆ ತನ್ನ ಕಡೆಯ ದೂತರಿಗೆ ಅವನು ಒಂದು ಕಣ್ಣು ಸನ್ನೆಯನ್ನು ಮಾಡ್ತಾನೆ. ಅವರುಗಳು ಹತ್ತು ಚಿನ್ನದ ತಟ್ಟೆಗಳನ್ನು ತಂದು ಉಶೀನರನ್ನ ಮುಂದೆ ಇಡ್ತಾರೆ. ಅವುಗಳಲ್ಲಿ ಗಂಧದ ಸಾಮಾನುಗಳು, ಚಂದನ, ಅಗರುಗಳು, ದಿವ್ಯಾಂಬರಗಳು ಮತ್ತು ಹವಳಗಳು, ಆನೆಯ ದಂತದ ಹಿಡಿಯಿಂದ ಮಾಡಿದ ಕತ್ತಿಗಳು, ಕದಳಿ ಜಿಂಕೆಗಳಿಂದ ಮಾಡಿದಂತಹ ಎಣ್ಣೆಗೆಂಪು ಬಣ್ಣದ ನೀಲವರ್ಣದ ಕೃಷ್ಣಾಜಿನಗಳು ಇವೆಲ್ಲನೂ ಇರುತ್ತೆ. ಉಶೀನರ ಅವನ್ನೆಲ್ಲ ಸ್ವೀಕಾರ ಮಾಡ್ತಾನೆ. ಆನಂತರ ಮಾಹಿಷ್ಮತಿ ರಾಜ ಹೇಳ್ತಾನೆ, ನನಗೆ ಒಬ್ಬ ಮಗಳಿದ್ದಾಳೆ, ಹದಿನಾರು ವರ್ಷ ಅವಳಿಗೆ, ಮಹಿಮಾ ಅಂತ ಹೇಳ್ಬಿಟ್ಟು, ಅವಳನ್ನು ಅತ್ಯಂತ ಶೂರನಾದ ರಾಜನಿಗೆ ಕೊಟ್ಟು ಮದುವೆ ಮಾಡಬೇಕು ಅಂತ ನಾನು ಪ್ರತಿಜ್ಞೆ ಮಾಡಿದ್ದೆ, ನನ್ನ ಪ್ರತಿಜ್ಞೆ ಈಡೇರಿದೆ, ನೀವು ನನ್ನ ಮಗಳನ್ನು ಕೈ ಹಿಡಿದು ಉದ್ಧರಿಸಬೇಕು ಅಂತೇಳಿ ಹೇಳಿದಾಗ ಉಶೀನರ ನಗ್ತಾ ಸೇನಾಪತಿ ಕಡೆಗೆ ನೋಡ್ತಾನೆ. ಆನಂತರ ಮಾಹಿಷ್ಮತಿಯ ಅರಸು ಹೇಳ್ತಾನೆ, ವರನ ಮನೆಯಲ್ಲಿ ಮದುವೆ ಮಾಡಿಕೊಡೋದು ನಮ್ಮ ಸಂಪ್ರದಾಯ, ಒಂದೆರಡು ಪಕ್ಷಗಳು ಅಂದರೆ ಒಂದು ತಿಂಗಳು ನೀವು ನಮಗೆ ಸಮಯ ಕೊಟ್ಟರೆ ಶುಭ ಮುಹೂರ್ತವನ್ನು ನೋಡಿಕೊಂಡು ಮಗಳನ್ನು ಕರ್ಕೊಂಡು ನಾವು ಭೋಜರಾಜಕ್ಕೆ ಬರ್ತೀವಿ ಅಂತ ಹೇಳಿದಾಗ ಆಗಬಹುದು ಅಂತ ಹೇಳ್ಬಿಟ್ಟು ಉಶೀನರ ಹೇಳ್ತಾನೆ. ಅಂದರೆ ಅವನಿಗೀಗಾಗಲೇ ಸಾಕಷ್ಟು ಜನ ಹೆಂಡರು ಇದ್ದರೂ ಕೂಡ ಮಾಧವಿಯನ್ನು ಕೂಡ ಒಪ್ಕೊಂಡಿರ್ತಾನೆ. ಈಗ ಇನ್ನೊಬ್ಬ ಹುಡುಗಿನೂ ಮದುವೆ ಮಾಡ್ಕೊಳ್ಳೋಕ್ಕೆ ಅವನು ಸಿದ್ಧವಾಗಿದ್ದಾನೆ. ವಿಜಯ ಸೈನ್ಯ ರಾಜಧಾನಿಗೆ ಹೊರಡೋಕ್ಕೆ ಸಿದ್ಧವಾಗುತ್ತೆ. ಆಗ ಉಶೀನರ ಸೇನಾಪತಿಗೆ ಹೇಳ್ತಾನೆ, ನೋಡು, ಸತ್ತ ಸೈನಿಕರ ಶವ ಸಂಸ್ಕಾರವನ್ನು ಮಾಡೋದು ನಮ್ಮ ಧರ್ಮ, ಅದನ್ನು ಮುಗಿಸ್ಬಿಟ್ಟು ಆನಂತರ ಊರಿಗೆ ಹೋಗೋಣ ಅಂತೇಳಿ ಹೇಳ್ತಾನೆ. ಆಗ ಮಂತ್ರಿ ಕೂಡ ಹೇಳ್ತಾನೆ, ಎಲ್ಲವನ್ನು ಏರ್ಪಾಟು ಮಾಡಿದ್ದೀವಿ ಆಗಲೇ, ಹಾಗೆಯೇ ಇನ್ನೊಂದು ಕೆಲಸ ಆಗಬೇಕು. ಅದೇನು ಅಂದರೆ, ನಮ್ಮ ಯೋಧರಲ್ಲಿ ಪ್ರತಿಯೊಬ್ಬರಿಗೂ ಕೂಡ ನೂರು ನೂರು ವರಹಗಳನ್ನು ಉಡುಗೊರೆಯಾಗಿ ಕೊಡಬೇಕು. ಏಕೆಂದರೆ ಈ ಕಾಳಗದಲ್ಲಿ ಅವರು ನಮ್ಮನ್ನು ಗೆಲ್ಲಿಸಿದ್ದಾರೆ, ಹಾಗಾಗಿ ಗೆದ್ದವರಿಗೆ ಸಹಾಯ ಮಾಡಿರೋದ್ರಿಂದ ಅವ್ರಿಗೂ ಕೂಡ ಬಹುಮಾನ ಕೊಡಬೇಕು ಅಂತ ಹೇಳಿಬಿಟ್ಟು ತನ್ನ ಸೈನ್ಯದಲ್ಲಿದ್ದವ್ರಿಗೆಲ್ಲರಿಗೂ ನೂರು ನೂರು ವರಹಗಳನ್ನು ಉಡುಗೊರೆಯಾಗಿ ಕೊಡ್ತಾನೆ. ಕೆಲವು ಯೋಧರು ಹತ್ತಿರ ಇರತಕ್ಕಂತಹ ಕಾಡಲ್ಲಿ ಸೌದೆಗಳನ್ನು ಶೇಖರಣೆ ಮಾಡಲಿಕ್ಕೆ ಹೋಗ್ತಾರೆ. ಮತ್ತು ಕೆಲವರು ತಮ್ಮ ಕಡೆಯಲ್ಲಿ ಸತ್ತ ಹೆಣಗಳನ್ನು ರಾಶಿ ಹಾಕೋಕ್ಕೆ ಪ್ರಾರಂಭ ಮಾಡ್ತಾರೆ. ಆನಂತರ ಎಷ್ಟು ಸಲ ತಮ್ಮ ಕಡೆಯ ಶವ ಯಾವುದು, ಶತ್ರುಗಳ ಶವ ಯಾವುದು ಅಂತ ಗೊತ್ತಾಗೋಕ್ಕೆ ಸಾಧ್ಯ ಆಗದಾಗೆ ಅವು ಹಾಳಾಗಿರುತ್ತೆ. ಹಾಗಾಗಿ ಒಬ್ಬ ಯೋಧ ಕೇಳ್ತಾನೆ, ಏನು ಮಾಡಬೇಕು ಅಂತ. ಆಗ ಮತ್ತೊಬ್ಬ ಹೇಳ್ತಾನೆ, ಯಾರಾದ್ರೇನಪ್ಪ, ಸತ್ತ ಮೇಲೆ ಎಲ್ಲರೂ ಒಂದೇ, ಎಲ್ಲರನ್ನೂ ಒಂದು ಕಡೆ ಗುಡ್ಡೆ ಹಾಕು ಅಂತ ಹೇಳಿದಾಗ ಮೊದಲು ಹೇಳಿದ್ದ ಸೈನಿಕ ಹೇಳ್ತಾನೆ, ಹೆಣಗಳನ್ನು ನೋಡ್ತಾ ಇದ್ದರೆ ಬೇಜಾರಾಗುತ್ತಪ್ಪ, ಜೀವನನೇ ಬೇಡ ಅಂತ ಅನ್ನಿಸ್ಬಿಡುತ್ತೆ. ನನ್ನ ಸ್ನೇಹಿತರು ಇಬ್ಬರು ಕೂಡ ಸತ್ತು ಹೋಗಿದ್ದಾರೆ, ಆದರೆ ನೋಡು ನಾನಿನ್ನೂ ಬದುಕೇ ಇದ್ದೀನಿ ಅಂತ ಹೇಳಿದಾಗ ಮತ್ತೊಬ್ಬ ಹೇಳ್ತಾನೆ, ನೋಡು ಇದೆಲ್ಲ ತತ್ವ ಮಾತು ಎಲ್ಲ ಸಾಕು, ಬೇಗ ಕೆಲಸ ಮುಗಿಸಿ ನಮ್ಮೂರಿಗೆ ನಾವು ಹೊರಡೋಣ ಅಂತ ಹೇಳಿದಾಗ, ಹೌದಪ್ಪ, ಬೇಗ ಕೆಲಸ ಮುಗಿಸಿ ಊರು ಸೇರಿಕೊಳ್ಳೋಣ, ಈ ಹೆಣಗಳ ವಾಸನೆಯಲ್ಲಿ ಹೊಟ್ಟೆನೇ ತೊಳಸಿ ಬರುತ್ತೆ, ಊಟ ಕೂಡ ಸೇರಲ್ಲ ಅಂತ ಹೇಳ್ತಾರೆ. ಉಳಿದವರೆಲ್ಲರೂ ಶವಗಳನ್ನು ಒಂದು ರಾಶಿ ಹಾಕ್ತಾರೆ, ಸೌದೆಗಳನ್ನು ಸೇರಿಸಿ ಒಟ್ಟಿಗೆ ಚಿತೆಯನ್ನು ಮಾಡಿ ಅಗ್ನಿ ಸಂಸ್ಕಾರವನ್ನು ಮಾಡ್ತಾರೆ. ಗಾಳಿ ಹೆಚ್ಚಾಗಿ ಬೀಸ್ತಾ ಇದ್ದಿದ್ದರಿಂದ ಎಲ್ಲವೂ ಬೇಗ ಹತ್ತಿ ಉರಿಯುತ್ತವೆ. ಆ ಹೊಗೆ ಆಕಾಶದವರೆಗೂ ವ್ಯಾಪಿಸುತ್ತೆ. ಸುಟ್ಟ ಚರ್ಮ, ಒಡೆಯೋ ಎಲುಬುಗಳ ವಾಸನೆ ಎಲ್ಲ ಕಡೆ ಹರಡಿ ತುಂಬ ಅಸಹ್ಯದ ಒಂದು ವಾತಾವರಣ ಅಲ್ಲಿ ನಿರ್ಮಾಣ ಆಗತ್ತೆ. ಎಲ್ಲ ಮುಗಿದ ನಂತರ ಈ ವಿಜಯಿ ಸೈನ್ಯ ಮೂರು ಯೋಜನ ದೂರವನ್ನು ಬಹಳ ಬೇಗ ಕ್ರಮಿಸ್ಕೊಂಡು ತಮ್ಮ ಊರಿಗೆ ಹಿಂತಿರುಗುತ್ತೆ. ಇವರು ರಾಜಧಾನಿ ಹತ್ತಿರಕ್ಕೆ ಬಂದಾಗ ಬಹಳ ಸಂಭ್ರಮದ ಸ್ವಾಗತ ಅಲ್ಲಿ ಸಿಕ್ಕತ್ತೆ. ಈ ರಾಜ ಸ್ವರ್ಣಮಯವಾದ ರಥದಲ್ಲಿ ಕೂತ್ಕೊಂಡಿರ್ತಾನೆ. ತೂಗ್ತಾ ಇರುವಂತಹ ಗಂಟೆ ಪತಾಕಗಳು ಇದ್ದಂತಹ ರಥಗಳು ಕಲಶ ಹೂಮಾಲೆಗಳಿಂದ ಅಲಂಕಾರ ಆಗಿರುತ್ತೆ. ಎಲ್ಲರೂ ಜನ ಎಲ್ಲರೂ ಜಯ ಜಯ ಅಂತ ಹೇಳಿಬಿಟ್ಟು ಅವನ ಮೇಲೆ ಹೂವಿನ ಮಳೆಯನ್ನು ಕೆರೀತಾರೆ. ಆನೆ, ಕುದುರೆ, ತೇರುಗಳು, ದಂಡಿಗೆ, ಪಲ್ಲಕ್ಕಿ ವಾಹನಗಳಲ್ಲಿ ಸೇನೆಯ ಅಧಿಕಾರಿಗಳು ಬರ್ತಾರೆ. ವಿಧ ವಿಧವಾದ ಛತ್ರ ಚಾಮರಗಳನ್ನು ಹಿಡ್ಕೊಂಡು ಜನರೆಲ್ಲರೂ ಬರ್ತಾರೆ. ಊರಿನ ಹೆಣ್ಮಕ್ಳು ಕೂಡ ಎಲ್ಲರೂ ತಮ್ಮ ತಮ್ಮಂತಹ ತಮ್ಮ ಮನೆಯವರೇ ಆದಂತಹ ಸೋದರ ಅಥವಾ ತಂದೆ ಅಥವಾ ಗಂಡ ಯಾರಾದರೂ ಈ ಹಿಂದಿರುಗಿ ಬಂದಿರೋ ಯೋಧರಲ್ಲಿ ಇದ್ದಾರೋ ಇಲ್ವೋ ಅಂತ ಸಂದೇಹದಿಂದ ಹುಡುಕ್ತಾ ಇರ್ತಾರೆ. ಅವರು ಕಾಣದೇ ಇದ್ದಾಗ ದುಃಖ ಪಡ್ತಾ ಇರ್ತಾರೆ, ಕಂಡಾಗ ಸಂಭ್ರಮ ಪಡ್ತಾ ಇರ್ತಾರೆ. ಹೆಣ್ಮಕ್ಳುಗಳು ಪೂರ್ಣ ಕುಂಭವನ್ನು ಹೊತ್ಕೊಂಡು ಈ ರಾಜನನ್ನು ಸ್ವಾಗತ ಮಾಡಲಿಕ್ಕೆ ಅಂತ ಬರ್ತಾರೆ. ಇನ್ನು ಕೆಲವರು ತುಂಬ ದುಃಖದಿಂದ ಮನೆ ಒಳಗಡೆಯಿಂದ ಹೊರಗಡೆಗೆ ಕೂಡ ಬರೋದಿಲ್ಲ, ಏಕೆಂದರೆ ಅವ್ರಿಗೆ ಸಂಬಂಧಿಸಿದವರು ಯಾರೋ ತೀರ್ಕೊಂಡಿರ್ತಾರೆ. ಹೀಗೆಲ್ಲ ಒಟ್ಟು ಒಂದು ರೀತಿಯ ಸಂಭ್ರಮ ಮತ್ತು ಆತಂಕದ ವಾತಾವರಣ ಅಲ್ಲಿ ನೆರೆದಿರುತ್ತೆ. ಇನ್ನು ರಾಣಿ ವಾಸದ ಕಡೆಗೆ ರಾಜ ನಡೀತಾನೆ. ಅಲ್ಲಿ ಅವನ ರಾಣಿಯರು ದಾಸಿಯರು ಎಲ್ಲರೂ ಕೂಡ ಮಹಾರಾಜ ಉಶೀನರನ ಹಣೆಗೆ ಕುಂಕುಮವನ್ನು ಇಡ್ತಾರೆ. ರಾಣಿ ಅವನಿಗೆ ಆರತಿ ಬೆಳಗ್ತಾಳೆ. ಆಗ ದಾಸಿ ಒಬ್ಬಳು ಓಡಿ ಬರ್ತಾಳೆ ಮಾಧವಿಗೆ, ಒಡತಿ ಮಹಾರಾಜರು ಅಂತಃಪುರಕ್ಕೆ ಬಂದಿದ್ದಾರೆ ಬನ್ನಿರಿ ಅಂತ ಕರೆದಾಗ, ನಾನು ಬರೋದಿಲ್ಲ, ನೀನು ಬೇಕಾದರೆ ಹೋಗಿ ನೋಡು ಅಂತ ಮಾಧವಿ ಕಹಿಯಾಗಿ ಉತ್ತರ ಕೊಡ್ತಾಳೆ. ಸಂಜೆ ಹೊತ್ತಿಗೆ ಹೊರಗಡೆ ಯಾರೋ ಅಳೋದು ಮಾಧವಿಗೆ ಕೇಳಿಸುತ್ತೆ. ಒಬ್ಬಳು ದಾಸಿ ಬಿಕ್ಕಿ ಅಳ್ತಾ ಇರ್ತಾಳೆ, ಇನ್ನೊಬ್ಬಳು ಸಮಾಧಾನ ಮಾಡ್ತಾ ಇರ್ತಾಳೆ. ಯಾಕೆ ಏನಾಯಿತು ಅಂತ ಮಾಧವಿ ಕೇಳಿದಾಗ ಅವಳು ಹೇಳ್ತಾಳೆ, ಯುದ್ಧದಲ್ಲಿ ಯುದ್ಧಕ್ಕೆ ಅಂತ ಹೋದಿದ್ದ ಹೋಗಿದ್ದ ನನ್ನ ಇಬ್ಬರು ಮಕ್ಕಳು ಸತ್ತು ಹೋದರು ಅಂತ ಅಳಕ್ಕೆ ಶುರು ಮಾಡ್ತಾಳೆ. ಏನು ಸಮಾಧಾನ ಮಾಡಬೇಕು ಅಂತ ತೋಚದೆ ಮಾಧವಿ ನಿಂತಿರ್ತಾಳೆ. ಇನ್ನೊಬ್ಳು ಹೇಳ್ತಾಳೆ, ಅಯ್ಯೋ ನನ್ನ ತಮ್ಮನೂ ಸತ್ತ, ಏನು ಮಾಡೋದು, ಹತ್ರ ಸತ್ತವರು ಬಂತ ಬಂದುಬಿಡ್ತಾರೆ ಹಿಂತಿರುಗಿ, ಏನೂ ಇಲ್ವಲ್ಲ ಅಂತ ಹೇಳಿದಾಗ ಮೊದಲು ಹೇಳಿದ್ದ ಮುದುಕಿ ಹೇಳ್ತಾಳೆ, ನೋಡಮ್ಮ ತಮ್ಮನಿಗೂ ಹೆತ್ತ ಮಕ್ಕಳಿಗೂ ವ್ಯತ್ಯಾಸ ಇದೆಯಮ್ಮ ಅಂತ ಹೇಳಿದಾಗ ಮಾಧವಿಗೆ ಒಂದು ಕ್ಷಣ ಎದೆ ಜಲ್ಲನ್ನುತ್ತೆ. ಹೆತ್ತ ಮಕ್ಕಳ ಅಂತ ಮನಸ್ಸಿಗೆ ಬರುತ್ತೆ. ಈ ಬಡ ದಾಸಿಗೆ ತನ್ನ ಮಕ್ಕಳ ಮೇಲೆ ಇರ್ತಕ್ಕಂತಹ ಪ್ರೀತಿ ನನಗೆ ಇಲ್ವಲ್ಲ, ಇಬ್ಬರು ಮಕ್ಕಳನ್ನು ಹೆತ್ತುಬಿಟ್ಟು ಬಿಟ್ಟು ಬಂದುಬಿಟ್ಟಿದ್ದೀನಲ್ಲ, ಅವು ಹೇಗಿದೆ ಅಂತ ಯೋಚನೆ ಮಾಡೋಕ್ಕೂ ಸಮಯನೇ ಇಲ್ವಲ್ಲ, ಈಗ ನೋಡಿದ್ರೆ ಇನ್ನೂ ಒಂದು ಪಿಂಡ ನನ್ನ ಹೊಟ್ಟೆನಲ್ಲಿ ಬೆಳೀತಾ ಇದೆಯಲ್ಲ, ನಾನೆಷ್ಟು ಕಲ್ಲೆದೆವಳು ಅಂತ ಅಂದ್ಕೊಳ್ತಾಳೆ. ಇನ್ನು ಕಿರಿಯ ದಾಸಿಯರು ಮಾತಾಡ್ಕೊಳ್ಳೋದು ಅವಳು ಕಿವಿ ಮೇಲೆ ಬೀಳ್ತಾನೆ ಇರುತ್ತೆ. ಇನ್ನೆರಡು ಪಕ್ಷದಲ್ಲಿ ಮಹಾರಾಜನಿಗೆ ಮಾಹಿಷ್ಮತಿಯ ಮಗಳನ್ನು ತಗೊತಾರಂತೆ, ವಿವಾಹ ಅಂತೆ ಅವ್ರಿಗೆ ಅಂದಾಗ ಹೇಗಿದ್ದಾಳ ಹುಡುಗಿ ಅಂತ ಮತ್ತೊಬ್ಬಳು ಕೇಳ್ತಾಳೆ. ರಾಜನ ಮಗಳು ಅಂದಮೇಲೆ ಚೆನ್ನಾಗೇ ಇರ್ತಾರೆ ಬಿಡು, ಯೌವನದಲ್ಲಿ ಯಾರು ಚೆನ್ನಾಗಿರಲ್ಲ ಹೇಳು. ಯುದ್ಧದ ಅಂಕ ಮುಗೀತು, ಇನ್ಮೇಲೆ ವಿವಾಹದ ಅಂಕ, ನೃತ್ಯ ಗಾಯನ ನಾಟಕ ಇವಕ್ಕೇನು ಕೊರತೆ ಇರಲ್ಲ ಬಿಡು ಅಂತ ಹೇಳಿದಾಗ ಮಹಾರಾಣಿ ಏನಂತಾರೋ ಈ ಮದುವೆಗೆ ಅಂತ ಇನ್ನೊಬ್ಳು ಹೇಳ್ತಾಳೆ. ಅಯ್ಯೋ ನಿನಗ್ಯಾಕಮ್ಮ ಚಿಂತೆ, ನೀನೇನು ಮಹಾರಾಣಿ ಅಲ್ವಲ್ಲ ಬಿಡು ಅಂತ ಮತ್ತೊಬ್ಳು ಹೇಳ್ತಾಳೆ. ಬೇಡಮ್ಮ ಬೇಡ, ರಾಣಿ ಆಗೋದು ಬೇಡ, ಈ ದಾಸಿ ಜೀವನನೇ ಸಾಕು, ನೋಡ್ತಾ ಇದ್ದೀನಲ್ಲ ಇವರೆಲ್ಲ ರಾಣಿಗಳಾಗಿ ಪಡ್ತಾ ಇರೋ ಕಷ್ಟವನ್ನು ಅಂತ ಒಬ್ಬಳು ದಾಸಿ ಹೇಳ್ತಾಳೆ. ಈ ಮಾತುಗಳನ್ನೆಲ್ಲ ಕೇಳಿಸ್ಕೊಂಡು ಮಾಧವಿಗೆ ಒಂದು ಕ್ಷಣ ಆಶ್ಚರ್ಯ ಆಗುತ್ತೆ, ದುಃಖನೂ ಆಗುತ್ತೆ. ಇನ್ನು ರಾಜನ ಮದುವೆಗೋಸ್ಕರ ಅರಮನೆ ಸಿಂಗಾರ ಆಗೋಕ್ಕೆ ಶುರು ಆಗತ್ತೆ. ಓಲ್ಗ ಶಾಲೆಯ ಪಕ್ಕದಲ್ಲಿ ಇದ್ದಂತಹ ದೊಡ್ಡ ಹಜಾರದಲ್ಲಿ ಮದುವೆ ವೇದಿಕೆ ಜೊತೆಗೆ ಅತಿಥಿಗಳಿಗೋಸ್ಕರ ಆಸನದ ವ್ಯವಸ್ಥೆಗಳು ಕೂಡ ಆಗುತ್ತೆ. ಎಲ್ಲ ಕಡೆಯೂ ಮುತ್ತಿನ ಮಣಿಯ ತೋರಣಗಳು, ಜಲ್ಲಿಪಟ್ಟೆಯ ಅಲಂಕಾರಗಳು ಕಂಗೊಳಿಸುತ್ತವೆ. ವೇದಿಕೆ ಸುತ್ತ ಮಾಣಿಕ್ಯ ದೀಪದ ಸಾಲುಗಳಿರುತ್ತೆ. ರೇಷ್ಮೆಯ ತೆಳ್ಳನೆಯ ತೆರೆಗಳನ್ನು ಹಾಕಿರ್ತಾರೆ ಎಲ್ಲ ಕಡೆಯೂ. ಮದುವೆ ದಿವಸ ಮಂಟಪ ಜನರಿಂದ ಕಿಕ್ಕಿರಿದು ತುಂಬಿರುತ್ತೆ. ಒಂದು ಕಡೆ ರಾಜನ ಅಂತಃಪುರದ ರಾಣಿಯರು, ದಾಸಿಯರು ಇರ್ತಾರೆ. ಮತ್ತೊಂದು ಕಡೆ ವಧುವಿಗೆ ಬಳವಳಿಯಾಗಿ ಬಂದಂತಹ ಚೆಲುವೆಯರಾದ ದಾಸಿಯರು ಕೂಡ ಇರ್ತಾರೆ. ಅವರು ಕೂಡ ಚಿನ್ನದ ಆಭರಣಗಳಿಂದ ಅಲಂಕೃತರಾಗಿರ್ತಾರೆ. ವೇದಿಕೆಯ ಸಮೀಪದಲ್ಲಿ ರಾಜನ ಅಧಿಕಾರಿ ವರ್ಗ ಇರುತ್ತೆ. ಉಳಿದವರೆಲ್ಲರೂ ಪ್ರಜೆಗಳು. ಅಂದರೆ ಇವನು ಮದುವೆ ಆಗೋ ಹುಡುಗಿಯ ಜೊತೆಗೇ ಸಾವಿರಾರು ದಾಸಿಯರನ್ನು ಕೂಡ ಆ ಮಾಹಿಷ್ಮತಿಯ ರಾಜ ಕಳಿಸಿರ್ತಾನೆ. ಅವರು ಎಲ್ಲರನ್ನು ಕೂಡ ಅನಧಿಕೃತವಾಗಿ ಈ ರಾಜನಿಗೆ ಹೆಂಡರಾಗಬೇಕು. ಅವನು ಯಾರ ಜೊತೆ ಬೇಕಾದರೂ ಭೋಗವಿಲಾಸಗಳನ್ನು ಮಾಡಬಹುದು. ಇನ್ನು ವಧು ಮಹಿಮಾ ಅಂತ ಅವಳ ಹೆಸರು. ಸಾಧಾರಣ ಎತ್ತರದ ಕಪ್ಪು ಬಣ್ಣದ ಹುಡುಗಿ ಅವಳು. ನೆರಿಗೆ ಉಟ್ಕೊಂಡಂತಹ ದಿವ್ಯ ಪೀತಾಂಬರ ಇರುತ್ತೆ, ರವಿಕೆ ಅಂದದ್ದಾಗಿರುತ್ತೆ, ತುರ್ಬನ್ ಕಟ್ಕೊಂಡಿರ್ತಾಳೆ. ಅದಕ್ಕೆ ಮಣಿಮಾಲೆಗಳ ಶೃಂಗಾರ ಮಾಡಿರ್ತಾರೆ. ಮೈ ತುಂಬ ಜಗಜಗಿಸತಕ್ಕಂತಹ ವಜ್ರ ವೈಡೂರ್ಯಗಳ ಒಡವೆಗಳ ಹಾಕ್ಕೊಂಡಿರ್ತಾಳೆ. ಮದರಂಗಿಯಿಂದ ಉಗುರುಗಳು ಮಿಂಚ್ತಾ ಇರುತ್ತೆ. ಮೈಗೆಲ್ಲನೂ ಜವಾಜಿಯ ಲೇಪನ ಮಾಡಿಕೊಂಡು ಘಮಘಮಿಸ್ತಾ ಇರ್ತಾಳೆ. ಸುಮಧುರವಾದ ಗಾಳಿ ಬಂದ ಹಾಗೆ, ತೇಲ್ಕೊಂಡು ಬಂದ ಹಾಗೆ ಮಹಿಮಾ ನಡ್ಕೊಂಡು ಬರ್ತಾಳೆ. ರಾಜನಿಗೂ ಅವಳಿಗೂ ಹಾಕಿದ್ದಂತಹ ಒಂದು ತೆರೆಯ ಅಕ್ಕಪಕ್ಕದಲ್ಲಿ ಇವರಿಬ್ಬರು ನಿಂತಿರ್ತಾರೆ. ಆಗ ಒಬ್ಬಳು ದಾಸಿ ಹೇಳ್ತಾಳೆ, ಕಣ್ಣು ಮೂಗು ಎಲ್ಲ ನೇರವಾಗಿದೆ, ಆದರೆ ರಾಜ್ಕುಮಾರಿ ಬಣ್ಣ ಮಾತ್ರ ಕಪ್ಪು ಅಂತ ಹೇಳಿದಾಗ ಮತ್ತೊಬ್ಬಳು ಹೇಳ್ತಾಳೆ, ಆಹಾ, ನಮ್ಮ ಮಾಧವಿ ಮುಂದೆ ಇವಳನ್ನ ನಿವಾಳಿಸಿ ತೆಗಿಬೇಕು, ಅಂಥ ರೂಪವತಿ ನೋಡು, ಎಷ್ಟು ಚೆನ್ನಾಗಿದ್ದಾಳೆ ಅವಳು ಅಂತ ಇನ್ನೊಬ್ಳು ಹೇಳ್ತಾಳೆ. ಆಗ ಏ ಮಹಾರಾಜರು ಕೇಳಿಸ್ಕೊಳ್ತಾರೆ, ಸುಮ್ಮನಿರಿ ಅಂತೇಳಿ ಎಲ್ಲರೂ ಸುಮ್ಮನಾಗ್ತಾರೆ. ಉಶೀನರ ಅವನು ಕೂಡ ದಿವ್ಯವಾದ ವಸ್ತ್ರಗಳನ್ನು ಉಟ್ಕೊಂಡು ರಾಜಗಂಭೀರ್ಯದಿಂದ ಬಂದಿರ್ತಾನೆ. ಇಳಿಬಿಟ್ಟಂತಹ ಸೆರಗು ಗಾಳಿಗೆ ತೂರಾಡ್ತಿರುತ್ತೆ. ಪಾಠಕರು ಸ್ತುತಿಗಳನ್ನು ಹೇಳ್ತಾ ಇರ್ತಾರೆ. ವೇದಿಕೆಯ ಹತ್ತಿರಕ್ಕೆ ಬರ್ತಾನೆ. ಮುತ್ತಿನ ಮೆಟ್ಟಕ್ಕಿಯನ್ನು ಹ ಮೆಟ್ಟಿ ನಿಂತ್ಕೊಳ್ತಾನೆ. ವಧುವಿಗೆ ತಂದಂತಹ ಬಳವಳಿಗೆ ಲೆಕ್ಕನೇ ಇಲ್ವಂತೆ ಅಂತ ಒಬ್ಬರು ಹೇಳ್ತಾರೆ. ಮತ್ತೊಬ್ಬರು ಹೇಳ್ತಾರೆ, ಸುವರ್ಣ ಖಚಿತವಾದ ಸಾವಿರ ರಥಗಳನ್ನು ಕೊಟ್ಟಿದ್ದಾರೆ. ಅಷ್ಟೇ ಅಲ್ಲದೆ ಹಾಲು ಕೊಡ್ತಕ್ಕಂತಹ ಸಾವಿರಾರು ಗೋವುಗಳು, ಸಾವಿರ ಕುದುರೆಗಳನ್ನು ಕೂಡ ನೀಡಿದರಂತೆ ಅಂತ ಹೇಳಿದಾಗ ಮತ್ತೊಬ್ಬ ಹೇಳ್ತಾನೆ, ಸಾವಿರ ಹೇಸರು ಕತ್ತೆಗಳನ್ನು ಕೊಟ್ಟಿದ್ದಾರೆ, ಅದನ್ನ ಯಾಕೆ ಬಿಟ್ಟೆ ನೀನು ಅಂತ ಹೇಳಿದಾಗ, ಅಯ್ಯೋ ಅದರ ವಿಷಯ ನಂಗೆ ಗೊತ್ತಿಲ್ಲಪ್ಪ ಅಂತ ಹೇಳ್ಬಿಟ್ಟು, ಇನ್ನು ಪೀತಾಂಬರ ಆಭರಣಗಳಿಗೆ ಲೆಕ್ಕವೇ ಇಲ್ಲ, ಇನ್ನು ಆ ದಾಸಿಯರು ಅವ್ರ ದಾಸಿಯರು ಅನ್ನೋ ಹಾಗೇ ಇಲ್ಲ, ಅವರೇ ರಾಜ್ಕುಮಾರಿಯರು ಇದ್ದಂಗಿದ್ದಾರೆ ಅಂತ ಮತ್ತೊಬ್ಬರು ಹೇಳ್ತಾರೆ. ಆಗ ಇನ್ನೊಬ್ಬರು ಮಾತಾಡ್ತಾರೆ, ಈಗಿನ ಅಂತಃಪುರ ಸಾಲದೇ ಇಲ್ಲಮ್ಮ, ಇನ್ನು ಹೊಸರಾಣಿಗೆ ಮತ್ತು ಅವಳ ದಾಸಿಯರಿಗೆ ಅಂದ್ಬಿಟ್ಟು ಹೊಸ ಅಂತಃಪುರನೇ ಕಟ್ಟಿಸ್ಬೇಕಾಗತ್ತೆ ಅಂತ ಹೇಳಿದಾಗ ಮತ್ತೊಬ್ಬಳು ಹೇಳ್ತಾಳೆ, ಕಟ್ಟಿಸ್ತಾರೆ ಬಿಡು ಮಹಾರಾಜರು, ನಿನಗೇನು ಸಂಕಟ ಅಂತ ಹೇಳಿದಾಗ ಅಷ್ಟೊತ್ತಿಗೆ ವಧುವರರ ಮಧ್ಯೆ ಇದ್ದಂತಹ ತೆರೆ ಸರಿಯುತ್ತೆ. ಗಾಯಕಿಯರು ಶೋಭನದ ಹಾಡುಗಳನ್ನು ಹಾಡ್ತಾರೆ, ಬ್ರಾಹ್ಮಣರು ಮಂತ್ರಗಳನ್ನು ಹೇಳಿ ಅಕ್ಷತೆಗಳನ್ನು ಹಾಕ್ತಾರೆ, ಮಂಗಳಾಷ್ಟಕಗಳು ಪರಿಪೂರ್ಣಗಳು ಆಗುತ್ತೆ. ಆವಾಗ ತೆರೆ ಸರಿಯುತ್ತೆ. ಅಲ್ಲಿ ನೆರೆದಿದ್ದಂತಹ ಜನ ಎಲ್ಲರೂ ಕೂಡ ವಧೂವರರಿಗೆ ಜಯಕಾರಗಳನ್ನು ಹಾಕ್ತಾರೆ. ಮಾಹಿಷ್ಮತಿ ರಾಜ ಮಗಳ ಬಲಗೈಯನ್ನು ಉಶೀನರನ ಕೈಗೆ ಕೊಡ್ತಾನೆ. ಹೊಳಿತಂತಹ ಹೊನ್ನ ಗಿಂಡಿಯಿಂದ ಧಾರೆಯನ್ನು ಹಾಕ್ತಾನೆ. ನೂತನ ವಧೂವರರು ಕೈ ಹಿಡಿದು ಅಗ್ನಿ ಪ್ರದಕ್ಷಿಣೆಯನ್ನು ಕೂಡ ಮಾಡ್ತಾರೆ. ಇದನ್ನೆಲ್ಲ ಮಹಾರಾಣಿ ಸಿಟ್ಟಿನಿಂದ ನೋಡ್ತಾ ಕೂತಿರ್ತಾಳೆ. ಅದೇನು ಅಂತ ನೋಡಿ ಇವಳನ್ನು ಕೈ ಹಿಡ್ಕೊಂಡಿದ್ದಾರೋ ಅಂತ ಸಿಟ್ಟು ಮಾಡ್ಕೊತಾ ಇರ್ತಾಳೆ. ಈ ಮದುವೆ ನಡೀತಾ ಇರಬೇಕಾದ್ರೆ ಮಾಧವಿ ತನ್ನ ಗೃಹದ ತೂಗು ಮಂಚದಲ್ಲಿ ಕೂತ್ಕೊಂಡು ಯೋಚನೆ ಮಾಡ್ತಾ ಇರ್ತಾಳೆ. ಉಶೀನರ ನನ್ನನ್ನು ಸ್ವೀಕಾರ ಮಾಡಿ ನಾಲ್ಕು ತಿಂಗಳು ಕೂಡ ಆಗಿಲ್ಲ, ಇನ್ನು ಆಗಲೇ ಇನ್ನೊಂದು ಮದುವೆ ಮಾಡ್ಕೊಳ್ಳೋ ಆಸೆ ಆಗಿದೆಯಲ್ಲ ಅವನಿಗೆ. ಅನಾಥಳಾಗಿ ಬಂದಂತಹ ನನ್ನ ಬಗ್ಗೆ ಮಹಾರಾಜನಿಗೆ ಪ್ರೀತಿ ಪ್ರೇಮ ಹೋಗಲಿ ಕನಿಕರ ಕೂಡ ಇಲ್ವಾ? ಅವನೊಂದು ರೀತಿಯ ಭ್ರಮರ ಇದ್ದಾಗ ಒಂದು ಹೆಣ್ಣಿನ ಹತ್ರ ಅವನು ನಿಂತ್ಕೊಳ್ಳೋಕೆ ಸಾಧ್ಯ ಇಲ್ಲ ಅಂತ ಕಾಣುತ್ತೆ. ಕ್ಷಣ ಕ್ಷಣಕ್ಕೂ ಕೂಡ ಅವನು ಹೊಸ ಹೊಸ ಹೂವನ್ನು ಅರಸಿಕೊಂಡು ಹೋಗ್ತಾನೇನೋ, ಇದೇ ಅವನ ಧರ್ಮನ ಅಂತ ಅಂದ್ಕೊಳ್ತಾಳೆ. ನಿಯತ್ತೆ ಇಲ್ಲದೆ ಇರೋಂತಹ ಇಂಥ ಬದುಕು ಅವಳಿಗೆ ತುಂಬ ಅಸಹ್ಯ ಅನಿಸುತ್ತೆ. ಅಷ್ಟೊತ್ತಿಗೆ ಮದುವೆ ಮಂಟಪದಿಂದ ವಾದ್ಯ ಧ್ವನಿ ಕೇಳಿ ಬರುತ್ತೆ. ತುಂಬ ಅವಳಿಗೆ ಕೇಳೋಕ್ಕೆ ಸಾಧ್ಯ ಇಲ್ಲ ಅನಿಸಿ ಕಿವಿಗಳನ್ನು ಮುಚ್ಕೊತಾಳೆ. ಮರುದಿನ ಅಭ್ಯಂಜನವನ್ನು ಮಾಡ್ಕೊತಾಳೆ ಮಾಧವಿ. ಕೂದಲನ್ನು ಒಣಗಿಸ್ಕೊಳ್ಳೋಕ್ಕೆ ಅಂತ ಉದ್ಯಾನದ ಬಿಸಿಲಿಗೆ ಬರ್ತಾಳೆ. ಅವಳಿಗೆ ತುಂಬ ದಟ್ಟವಾದ ನೀಳು ಕೂದಲಿರುತ್ತೆ. ದಾಸಿಯರು ಧೂಪಗಳನ್ನು ಹಾಕಿ ಒಣಗಿಸಿದ್ರು ಕೂಡ ಅದು ಒಣಗಿರೋದಿಲ್ಲ. ಇನ್ನು ಮಳೆಗಾಲದ ಬಿಸಿಲು ಆಗೊಮ್ಮೆ ಈಗೊಮ್ಮೆ ಬರುತ್ತೆ. ಹಾಗಾಗಿ ಅವಳಿಗೂ ಕೂಡ ಹೊರಗಡೆ ಕೂತ್ಕೋಬೇಕು ಅನ್ನೋ ಆಸೆ ಆಗುತ್ತೆ. ಮಣಿಶಿಲೆಯ ಸೋಪಾನದ ಮೇಲೆ ಕೂತ್ಕೊತಾಳೆ. ಕೊಳದಲ್ಲಿ ಆಡ್ತಾ ಇದ್ದಂತಹ ಹಂಸಗಳನ್ನು ನೋಡ್ತಾ ಕೂತಿರ್ತಾಳೆ. ಆಗ ದಾಸಿಯರಿಬ್ಬರು ಬರ್ತಾರೆ. ಸ್ವರಮಂಡಲ ಕಿನ್ನರಿಗಳನ್ನು ಹಿಡ್ಕೊಂಡು ಬಂದು ಅವಳಿಂದ ಸ್ವಲ್ಪ ದೂರದಲ್ಲಿ ಕೂತ್ಕೊಂಡು ಒಂದು ರಾಗವನ್ನು ಆಲಾಪನೆ ಮಾಡೋಕ್ಕೆ ಶುರು ಮಾಡ್ತಾರೆ. ರಾಗ ತಾನ ಪಲ್ಲವಿಗಳನ್ನು ಹಾಡ್ತಾ ಇದ್ದಾಗೆ ಇವಳಿಗೆ ಮನಸ್ಸಿಗನ್ಸುತ್ತೆ, ಯಾರು ಹಾಡ್ತಾ ಇರೋದು? ಕಮಲಮುಖಿ ಇರಬಹುದಾ? ಇದೇನು ಕನಸ ನಾನು ಎಲ್ಲಿದ್ದೀನಿ ಅಂತ ಅಂದ್ಕೊಳ್ತಾಳೆ. ಆವಾಗ ಅವಳಿಗೆ ಮತ್ತೆ ಹಳೆಯ ನೆನಪುಗಳು ಬರೋಕ್ಕೆ ಶುರುವಾಗುತ್ತೆ. ರಾಜ್ಕುಮಾರಿ, ಇವತ್ತು ನಿನ್ನ ಮನಸ್ಸು ಸಂಗೀತದ ಮೇಲಿಲ್ಲ ಅಂತ ಅಂದಾಗ ಅನಿಸುತ್ತೆ ಅವಳಿಗೆ. ಅವಳಿಗನ್ಸುತ್ತೆ, ಇದು ಚಾರುನೇತ್ರೆಯ ಧ್ವನಿ ಇರಬೇಕಲ್ವಾ ಅಂತ. ಅವಳು ಹೇಳ್ತಾ ಇರ್ತಾಳೆ, ನಾಳೆ ನೀನು ಹೂಮಾಲೆ ಹಾಕೋ ಹುಡುಗ ಹೇಗಿರಬೇಕು ಅಂತ ನೀನು ಯೋಚನೆ ಮಾಡ್ತಾ ಇದೀಯಾ ಅಲ್ವಾ ಅಂತ ಅಂದಾಗ, ಹೋಗಮ್ಮ ಹಾಸ್ಯ ಮಾಡಬೇಡ ನೀನು ಅಂತ ಇವಳು ಹೇಳಿರ್ತಾಳೆ. ಇಲ್ಲ ಹೇಳು, ಹೇಗಿರಬೇಕು ನಿನ್ನ ರಾಜ್ಕುಮಾರ ಅಂತ ಚಾರು ಕೇಳಿರ್ತಾಳೆ. ಅಂದರೆ ಇದೆಲ್ಲ ಹಳೆಯ ನೆನಪುಗಳು ಮಾಧವಿಗೆ. ಇವಳು ಹೇಳಿರ್ತಾಳೆ, ಸುಂದರವಾಗಿರಬೇಕು, ಸುಕುಮಾರನಾಗಿರಬೇಕು, ಶೂರನಾಗಿರಬೇಕು, ಉದಾರಿ, ಧರ್ಮಿಷ್ಠ, ವಿನಯವಂತ ಆಗಿರಬೇಕು, ಅವನು ಏಕಪತ್ನಿ ವ್ರತಸ್ಥ ಆಗಿರಬೇಕು ಅಂತ. ಅವಳು ಇದನ್ನೆಲ್ಲ ನೆನೆಸ್ಕೊಳ್ಳುವಾಗ ಯಾರೋ ಜೋರಾಗಿ ನಕ್ಕಾಗಿ ಕೇಳುತ್ತೆ ಅವಳಿಗೆ. ತಕ್ಷಣ ಕಣ್ಣು ಬಿಟ್ಟು ನೋಡ್ತಾಳೆ. ಇವಳು ಮುಂದೆ ಹಾಡ್ತಾ ಕೂತಿದ್ದಂತಹ ಭೂಪಾಳದ ರಾಗ ಮುಗಿದು ಹೋಗಿರುತ್ತೆ. ಮಾಧವಿ ಕಣ್ಣು ಹೊಸಕಿ ನೋಡ್ತಾಳೆ. ಎದುರುಗಡೆ ಇದ್ದ ದಾಸಿಯರು ಒಂದು ಹಾಡನ್ನು ಮುಗಿಸಿ ಮತ್ತೊಂದು ಹಾಡನ್ನು ಹಾಡೋಕ್ಕೆ ಪ್ರಾರಂಭ ಮಾಡಿರ್ತಾರೆ. ಇವಳು ಅಂದ್ಕೊಳ್ತಾಳೆ, ಅರೆ ಇಲ್ಲಿ ಕಮಲಮುಖಿನೂ ಇಲ್ಲ, ಚಾರುನೇತ್ರನೂ ಇಲ್ಲ, ಯಯಾತಿ ರಾಜನ ಉದ್ಯಾನವೂ ಕೂಡ ಇದಲ್ಲ, ಇದು ಇದು ಉಶೀನರನ ಅರಮನೆ. ಕನಸುಗಳು ಇರೋದು ಕಟ್ಟಲಿಕ್ಕೇನೆ, ಅವು ಕಟ್ಟಕ್ಕೆ ಅದು ನನ್ನಂಥವ್ರಿಗೇನೆ ಇರೋದದು. ಏಕೆಂದರೆ ಅವು ನನಸಾಗುವಂತಹ ಕನಸುಗಳಲ್ಲ. ಒಬ್ಬ ರಾಜ್ಕುಮಾರ ಯಾಕೆ, ಮೂರು ಜನ ರಾಜನರ ಜೊತೆಗೆ ನಾನು ಬಾಳ್ವೆ ಮಾಡಿದ್ದಾಗೋಯಿತು. ಪ್ರೀತಿ ಪ್ರೇಮಗಳ ಸುಕುಮಾರ ಭಾವನೆಗಳನ್ನು ಪ್ರತಿಷ್ಠಾನ ನಗರ ಬಿಟ್ಟಾಗಲೇ ಅವೆಲ್ಲ ಹಾಳಾಗ್ಬಿಟ್ವು. ಈಗ ಉಳ್ಕೊಂಡಿರೋದು ನನ್ನ ಮನಸ್ಸಿನಲ್ಲಿ ನಾನು ಹಿಂದೆ ಬಿಟ್ಟು ಬಂದಂತಹ ಮಕ್ಕಳ ನೆನಪು ಮಾತ್ರ. ಇಡೀ ಜೀವಮಾನದಲ್ಲಿ ಒಬ್ಬ ಹೆಣ್ಣು ಅನುಭವಿಸುವಂತಹ ಸುಖ ಸಂಕಟಗಳನ್ನು ನಾನು ಈ ಮೂರು ನಾಲ್ಕು ವರ್ಷದಲ್ಲಿ ಅನುಭವಿಸ್ಬಿಟ್ಟೆ. ಮನಸ್ಸಿಗೆ ಏನು ಬೇಡವಾ ಅನ್ನುವಂತಹ ಒಂದು ಅನಾಸಕ್ತಿ ಈಗ ನಂಗೆ ಬರ್ತಾ ಇದೆ ಅಂತ ಹೇಳಿಬಿಟ್ಟು ಮಾಧವಿ ಅಂದ್ಕೊಳ್ತಾಳೆ. ಅಷ್ಟೊತ್ತಿಗೆ ಮಕ್ಕಳ ಕೇಕೆ ನಗುವಿನ ಸದ್ದು ಕೇಳಿ ಬರುತ್ತೆ ಅವಳಿಗೆ. ಸದ್ಯಕ್ಕೆ ಕಥೆಯನ್ನು ನಿಲ್ಲಿಸಿರ್ತೀನಿ. ನಮಸ್ಕಾರ.